Ladies and gentleman, ಕಳೆದ ತಿಂಗಳಿಂದ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದ್ದಂತಹ Belagavi DCC bank climax ಹಂತವನ್ನ ತಲುಪಿದೆ. ಲಕ್ಷ್ಮಣ್ ಸವದಿ, ರಮೇಶ್ ಕತ್ತಿ ಬಣ ಹಾಗೂ ಜಾರಕಿಹೊಳಿ ಸಹೋದರರ ಬಣಗಳು ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ಪರಿಗಣಿಸಿದ್ರು. ಎರಡೂ ಕಡೆಯವರು ಗೆದ್ದೇ ಗೆಲ್ಲುವಂತಹ ವಿಶ್ವಾಸದಲ್ಲಿದ್ರು. ಇದಕ್ಕಾಗಿ ಎರಡೂ ಗುಂಪುಗಳು ಮಾಡದಂತಹ ಪ್ರಯತ್ನಗಳೆಲ್ಲ ಶತಾಯ ಗತಾಯ ಗೆಲ್ಲೋಕೆ ಹರಸಾಹಸವನ್ನ ಮಾಡಿದ್ರು. ಈಗ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸಾಹುಕಾರ ಸಹೋದರರು ಮೇಲುಗೈಯನ್ನ ಸಾಧಿಸಿದ್ದಾರೆ. ಸವದಿ ಕತ್ತಿ ಬಣಗಳಿಗೆ ಇದು ಹಿನ್ನಡೆಯಾಗಿದೆ. ಈಗ ಸವದಿ ಬಣಕ್ಕೆ ಸಾಹುಕಾರ ಸಹೋದರ ಸವಾಲು ಹಾಕಿರೋದು ಭಾರಿ ಸದ್ದು ಮಾಡ್ತಾ ಇದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಪವಿತ್ರ. Belagavi DCC Bank ಚುನಾವಣೆಯಲ್ಲಿ ಪಂದ್ಯ ಪರ್ವ, ಬರೋಬ್ಬರಿ ಐವತ್ತು ಕೋಟಿ ರೂಪಾಯಿ ಬಾಜಿಗೆ ಪಂಥಾಹ್ವಾನ. ಸವದಿ ಕತ್ತಿ ಬಣಕ್ಕೆ ಜಾರಕಿಹೊಳಿ ಬಣ ಓಪನ್ ಚಾಲೆಂಜ್. ಲಕ್ಷ್ಮಣ ಸವದಿಗೆ ರಣವೀಳ್ಯ ನೀಡಿದ ಸಾಹುಕಾರ ಸಹೋದರ. ಆಸ್ತಿ ಮಾರಿಯಾದ್ರೂ ಬಾಜಿ ಹಣ ನೀಡ್ತೇನೆಂದ ಬ್ರದರ್. ಐವತ್ತು ಕೋಟಿ ಬಾಜಿ ಕಟ್ತಾರ ಅಥಣಿ ಸಾಹುಕಾರ ಲಕ್ಷ್ಮಣ ಸವದಿ. ಬೆಳಗಾವಿಯಲ್ಲಿ ಬ್ಯಾಂಕ್ ರಾಜಕಾರಣ ಭಾರೀ ಸದ್ದು ಮಾಡ್ತಾ ಇದೆ. ಜಿದ್ದಾಜಿದ್ದಿನ ಕಣದಲ್ಲಿ ಜಾರಕಿಹೊಳಿ ಸಹೋದರರು ಮೇಲುಗೈಯನ್ನ ಸಾಧಿಸಿದ್ದಾರೆ. ಸಾಹುಕಾರ ಸಹೋದರರ ಸಮರ ತಂತ್ರದ ಮುಂದೆ ಸವದಿ ಬಣ ಹಿನ್ನಡೆಯನ್ನ ಅನುಭವಿಸಿದೆ. ನಿರ್ದೇಶಕರ ಚುನಾವಣೆಯಲ್ಲಿ ಸಾಹುಕಾರ ಸಹೋದರರ ಬಣ ಗೆಲುವನ್ನ ಗಳಿಸಿದೆ. ಜಾರಕಿಹೊಳಿ ಸಹೋದರರು ಬೇರೆ ಬೇರೆ ಪಕ್ಷಗಳಲ್ಲಿದ್ರು, ಪಕ್ಷಾತೀತವಾಗಿ ಒಂದಾಗಿದ್ರು. ಪರಿಣಾಮ ಸವದಿ ಕತ್ತಿ ಬಣದ ಪ್ರಬಲ ಪೈಪೋಟಿ ನಡುವೆಯೂ ಸಾಹುಕಾರ ಸಹೋದರರು ಗೆಲುವನ್ನ ಸಾಧಿಸಿದ್ದಾರೆ. ಇದು ಸವದಿ ಕತ್ತಿ ಬಣಕ್ಕೆ ಭಾರೀ ಮುಖಭಂಗವಾಗಿ ಪರಿಣಮಿಸಿದೆ.
ಈಗ ಅಸಲಿ ವಿಷಯ ಏನಂದ್ರೆ, ಬೆಳಗಾವಿ ಬ್ಯಾಂಕ್ ಚುನಾವಣೆಯಲ್ಲಿ ಹದಿನಾರು ನಿರ್ದೇಶಕ ಸ್ಥಾನಗಳ ಪೈಕಿ ಹದಿಮೂರು ಕಡೆ ಸಾಹುಕಾರ ಸಹೋದರರ ಬಣ ಗೆದ್ದಿದೆ. ಪ್ರಯಾಸ ಮಾಡಿದ್ರು ಸವದಿ ಕತ್ತಿ ಬಣ ಗೆದ್ದಿದ್ದು ಮಾತ್ರ ಕೇವಲ ಮೂರು ಸ್ಥಾನಗಳಲ್ಲಿ. ಗೆದ್ದ ನಿರ್ದೇಶಕರ ನಂಬರ್ ಮೂರೇ ಆಗಿದ್ರು ಅಧ್ಯಕ್ಷರು ಮಾತ್ರ ನಾವೇ ಆಗೋದು ಅಂತ ಹೇಳಿ ಸವದಿ ಕತ್ತಿ ಬಣ ಸಾಹುಕಾರ್ ಸಹೋದರರಿಗೆ ಮಾಹಿತಿಯನ್ನ ನೀಡಿದೆ. ಇದರಿಂದ ಸಿಟ್ಟಿಗೆದ್ದಂತಹ ಸಾಹುಕಾರ್ ಸಹೋದರ ಬಾಲಚಂದ್ರ ಜಾರಕಿಹೊಳಿ ಅವರು ವಿರೋಧಿ ಬಣಕ್ಕೆ ಪಂದ್ಯದ ಆಹ್ವಾನವನ್ನ ನೀಡಿದ್ದಾರೆ. ಅದು ಅಷ್ಟಿಷ್ಟಲ್ಲ, ಬರೋಬ್ಬರಿ ಐವತ್ತು ಕೋಟಿ ರೂಪಾಯಿ ಬಾಜಿ. ಇದಕ್ಕೆ ಕಾರಣ ಇಷ್ಟೇ, ಅದೇನಂದ್ರೆ ಸಾಹುಕಾರ ಸಹೋದರರು ಹೆಚ್ಚು ನಿರ್ದೇಶಕರನ್ನ ಗೆದ್ದಿದ್ರು ಅಧ್ಯಕ್ಷರಾಗಿ ಅಧಿಕಾರವನ್ನ ನಡೆಸುವವರು ಮಾತ್ರ ನಾವೇ ಅಂತ ಹೇಳಿ ಕಾಂಗ್ರೆಸ್ ಶಾಸಕ ಸಿದ್ದು ಸವದಿ ಹೇಳಿದ್ದಾರೆ. ಇದು ಬಾಲಚಂದ್ರ ಜಾರಕಿಹೊಳಿ ಅವರನ್ನ ಕೆರಳಿಸಿದೆ. ಅವರು ಐವತ್ತು ಕೋಟಿ ಬಾಜಿ ಕಟ್ಲಿ, ಅವರ ಕಡೆಯವರೇನಾದ್ರೂ ಅಧ್ಯಕ್ಷರಾದ್ರೆ ನಾನು ನನ್ನ ಆಸ್ತಿಯನ್ನ ಮಾರಿಯಾದ್ರೂ ಐವತ್ತು ಕೋಟಿ ರೂಪಾಯಿ ಕಟ್ತೇನೆ, ಲಕ್ಷ್ಮಣ ಸವದಿ ಇದಕ್ಕೆ ಸಿದ್ಧರಿದ್ದಾರಾ ಅಂತ ಹೇಳಿ ಕೇಳಿದ್ದಾರೆ. ಆದರೆ ಸವದಿ ಅವರು ಇದಕ್ಕೆ ಉತ್ತರವನ್ನ ನೀಡಿಲ್ಲ. ಒಟ್ಟಾರೆ ಬೆಳಗಾವಿ ಬ್ಯಾಂಕ್ ರಾಜಕಾರಣ ಇನ್ನೊಂದು ಹಂತಕ್ಕೆ ಹೋಗ್ತಾ ಇದೆ. Belagavi D C C bank ಅಧ್ಯಕ್ಷಗಿರಿ ಗೆಲ್ಲುವವರು ಯಾರು? ಐವತ್ತು ಕೋಟಿ ಗೆಲ್ಲುವವರು ಯಾರು? ಐವತ್ತು ಕೋಟಿ ರೂಪಾಯಿ ಬಾಜಿ ಕಟ್ತಾರ ಸವದಿ ಅಥವಾ ಬಾಜಿಗೆ ಆಹ್ವಾನಿಸಿ ಬಾಲಚಂದ್ರ ಜಾರಕಿಹೊಳಿ ಪೆಚ್ಚಾಗ್ತಾರಾ ಅನ್ನೋದೇ ಸದ್ಯದ ಕುತೂಹಲ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.